ಫೈನಲಾಗಿ ಗಾಡಿ ಖಾಲಿ ಮಾಡ್ಕೊಂಡು ಇಲ್ಲಿಂದ ಹೊರಗೆ ತೆಗಿತಾ ಇದೀವಿ. ಇವಾಗ ಇಲ್ಲಿಂದ ಕರಾಡ್ಗೆ ಹೋಗ್ಬೇಕು. ಅವಾಗಲೇ ಹೇಳ್ದಂಗೆ ಇಲ್ಲಿ ಗಾಡಿ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಕಷ್ಟ ಏನಂದ್ರೆ ಅಂಥ ಕಷ್ಟ ಇಲ್ಲ, ಕರೆಕ್ಟಾಗಿ ಕಟ್ ಮಾಡೋದು ಒಂದೇ ಸರಿ ಕಟ್ ಆಗೋದು ನೋಡಿ. ಬನ್ನಿ ಹೋಗೋಣ. ಯಾಕೋ ಸ್ವಲ್ಪ ಪಿಕಪ್ ಡೌನ್ ಆಯ್ತು, ಅದನ್ನು ತೋರಿಸ್ಬೇಕಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. 19,365, 19,420ವರೆಗೂ ಯಾರು ಮಾತಾಡೋಕ್ಕೆ ಬರಲ್ಲ, ಆರಾಮಾಗಿ ಪಾಸ್ ಆಗುತ್ತೆ. ತೋರಿಸ್ದೆ ಬಿಡಿ ಅವಾಗಲೇ, ಸಮಾಧಾನ ಇವಾಗ ಆಯಿತು ಬ್ರೋ. ಇದು ಬರೇ ಪೆಟ್ರೋಲ್ ಬಂಕ್ ಅಂತೂ ಅಲ್ಲ, ನಮಗೆ 4 ತಿಂಗಳು ಮನೆ ಆಗಿರುತ್ತೆ. ಇದೇ ಜಾಗದಲ್ಲೇ ಬಂದು 4 ತಿಂಗಳು ನಾವಿಲ್ಲೇ ಸೈಡ್ಗೆ ಹಾಕೊಂಡು ಮಲ್ಕೊತೀವಿ. ಬೆಳಗಿನ ಜಾವ ಎದ್ದು ಹೋಗ್ತೀವಿ, ನೈಟ್ ಹೊತ್ತು ಬಂದು. ಬೆಳಗಾಂ ಟು ಕೊಲ್ಲಾಪುರ ಹೈವೇಲಿ ಇದಂತೂ ಫೇಮಸ್ ಡಾಬಾ, ಲಕ್ಷ್ಮೀ ಡಾಬಾ. ಇವಾಗ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ರಾಣೆಬೆನ್ನೂರು ಬೈಪಾಸಲ್ಲಿ ಸೇಲ್ಸ್ ಟ್ಯಾಕ್ಸರ್ ಅಡ್ಡ ಹಾಕೊಂಡವ್ರ ಗಾಡಿನ. ಬಿಲ್ ತೋರಿಸ್ ಬರೋದಷ್ಟೇನು ಸಮಸ್ಯೆ ಏನಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಇಲ್ಲ ಅದಿತಿ ಫ್ಯಾಕ್ಟ್ರಿ ಹತ್ರ ಇದ್ದೀವಿ. ಟೈಮ್ ಬಂದು ಇವಾಗ 8:30, 9 ಗಂಟೆಗೆ ಒಳಗೆ ಕರಿತೀವಿ ಅಂದಿದ್ದಾರೆ. ನೋಡೋಣ, ದರ್ಶನ್ ಬ್ರೋ ಕೇಳ್ಕೊಂಬರಕ್ಕೆ ಹೋಗಿದ್ದಾರೆ. ಒಳಗೆ ಕರೆದ ತಕ್ಷಣ ಹೋಗಿ ಪಟ್ ಅಂತ ಖಾಲಿ ಮಾಡಿಕೊಂಡು ಲೋಡ್ಗೆ ಹೋಗ್ಬೇಕು. ಇಲ್ಲಿಂದ ಒಂದು 15-20 ಕಿಲೋಮೀಟ್ರ್ ಕರಾಡ್ಗೆ ಹೋಗ್ಬೇಕು ಲೋಡ್ಗೆ. ಲೋಡ್ ಬಂದು ಬೆಲ್ಲ, ಆಲ್ರೆಡಿ 2.5 ಟನ್ ಗಾಡೀಲಿದೆ ಬೆಲ್ಲ. ಇಲ್ಲಿ 10 ಟನ್ ಹಾಕೊಂಡು 12.5 ಟನ್ ಲೋಡ್ ಮಾಡ್ಕೊಂಡು ಬೆಂಗಳೂರು ಕಡೆ ಹೋಗ್ತಾ ಇರೋದಷ್ಟೇ. ಇವಾಗ ಇಲ್ಲಿ ಅನ್ಲೋಡ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗ್ಬೋದು, ಲೋಡಿಂಗ್ ಏನು ಬೇಗ ಮಾಡಿಬಿಡ್ತಾರೆ. ಪಟ್ಟನ ಖಾಲಿ ಮಾಡ್ಕೊಂಡು ಇವತ್ತೇ ಲೋಡ್ ಮಾಡ್ಕೊಂಡು ನಾಳೆ 28 ಡೇಟು ನಮ್ಮ ದುರ್ಗದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಹೋಗಲೇಬೇಕು. ಹಂಗಾಗಿ ನೋಡೋಣ ಬನ್ನಿ ಹೆಂಗಾಗುತ್ತೆ ಹಂಗೆ ಮಾಡೋಣ. ಗಾಡಿ ಕಾಟ ಎಲ್ಲ ಮಾಡಿಸ್ಕೊಂಡು ಇವಾಗ ಆ ಕಡೆ ಗೋಡನ್ ಕಳಿಸ್ತಾರೆ. ಈ ರೋಡಲ್ಲಿ ಹೋಗಿ ಮತ್ತೆ ಆ ಕಡೆಯಿಂದ ಬರ್ಬೇಕಂತ ಹಿಂಗೆ ಬ್ರೋ ಖಾಲಿ ಮಾಡ್ತಾರಂತ.
ಮಾಡ್ತಾರೆ ಇವಾಗ.
ಎಷ್ಟೊತ್ತು ಆಗ್ಬೋದು?
ಏನ್ ಕಂಬದ ಕಷ್ಟ ಅಲ್ವಾ ಬ್ರೋ, ಮಾಡ್ಬಿಡ್ತಾರೆ.
ಹೊಟ್ಟೆ ಹಸಿತೈತೆ ಬ್ರೋ, 10 ಗಂಟೆ ಅವಾಗಲೇ. ಹಾಂ,
ಮಾಡೋಣ, ಎಲ್ಲೂ ಏನೂ ಇಲ್ಲ.
ಇಲ್ಲೇನು ಸಿಗೋದು ಇಲ್ಲ, ಮುಂದೆ ಹೋಗ್ಬೇಕು, ಸರ್ಕಲಲ್ಲಿ ಸಿಗುತ್ತೆ. ಹೋಗ್ತಾ ತಿನ್ಕೊಂಡು ಹೋಗೋಣಂತೆ. ಬನ್ನಿ ಫಸ್ಟ್ ಗಾಡಿ ಖಾಲಿ ಮಾಡ್ಸೋಣ. ಇಳಿಸ್ಬೇಕಾಗಿರೋದು ಇಷ್ಟು ಬಾಕ್ಸ್, 90 ಬಾಕ್ಸ್ಗೆ ಹಾಫ್ ಡೋರ್ ಬೇರೆ ಮಾಡ್ಕೊಡ್ಬೇಕು ಇವ್ರಿಗೆ. ಏನು ಬ್ರೋ? ಹಾಂ,
ಡಿಮ್ಯಾಂಡ್.
ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಬರೋಕೆ ಇದೇ ರೋಸು, ಇದೇ ಬೇಜಾರು. ಫೈನಲಾಗಿ ಗಾಡಿ ಖಾಲಿ ಮಾಡ್ಕೊಂಡು ಇಲ್ಲಿಂದ ಹೊರಗೆ ತೆಗಿತಾ ಇದ್ದೀವಿ. ಇವಾಗ ಇಲ್ಲಿಂದ ಕರಾಡ್ಗೆ ಹೋಗ್ಬೇಕು. ಅವಾಗಲೇ ಹೇಳ್ದಂಗೆ ಇಲ್ಲಿ ಗಾಡಿ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಕಷ್ಟ ಏನಂದ್ರೆ ಅಂಥ ಕಷ್ಟ ಇಲ್ಲ, ಕರೆಕ್ಟಾಗಿ ಕಟ್ ಮಾಡೋದು ಒಂದೇ ಸರಿ ಕಟ್ ಆಗೋದು ನೋಡಿ. ಸ್ವಲ್ಪ ಜಾಗ ಕಮ್ಮಿ ಇರೋದ್ರಿಂದ ಹುಷಾರಾಗಿ ರೈಟ್ ಸೈಡು ಲೆಫ್ಟ್ ಸೈಡ್ ನೋಡ್ಕೊಂಡು ಕಟ್ ಮಾಡಬೇಕು. ಬನ್ನಿ ಇವಾಗ ಇಲ್ಲಿಂದ ನೆಕ್ಸ್ಟು ಕರಾಡ್ಗೆ ಹೋಗೋಣ. Next stop Karad. Road ನೋಡಿ ಎಷ್ಟು ಸೂಪರ್ ಆಗೈತೆ ಅಂತ. ಅನ್ಲೋಡಿಂಗ್ ಪಾಯಿಂಟ್ದು ಕಂಪ್ನಿ ಆ್ಯಕ್ಚುಲಿ ಲೆಫ್ಟ್ ಸೈಡಲ್ಲಿ ಇರೋದು ಕಂಪ್ನಿ, ಬಟ್ ಏನೋ ಗೋಡನಲ್ಲಿ ಇಳಿಸ್ಬೇಕು ಅಂತ ಇಂಥ ಕಿತ್ತೋಗಿರೋ ರೋಡಕ್ಕೆ ಕಳಿಸಿದಾರೆ ನಮ್ಮನ್ನು. ಏನು ಮಾಡ್ತೀರಾ, ಖಾಲಿ ಮಾಡಲೇಬೇಕು. ಖಾಲಿ ಮಾಡಿಕೊಂಡು ಬರ್ತಾ ಅದೀವಿ ವಾಪಸ್ಸು ಆ ಕಡೆ ಕಂಪ್ನಿ ಹತ್ರ ವೇ ಬ್ರಿಡ್ಜ್ಗೆ. ಇಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಫಸ್ಟ್ ಹೊಟ್ಟೆಗೆ ಏನಾನ ಊಟ ಮಾಡಬೇಕು. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಐತೆ. ಮುಂದೆ ಹೋಗಿ ಏನಾರು ತಿನ್ಕೊಂಡು ಹೋಗೋಣ ಬನ್ನಿ.
ಒಂದು ಚಿಕನ್ ಮೀಲ್ಸ್ ಹೇಳಿದ್ವಿ, ಅವ್ರು ಕೇಳಿದ್ರು ಫ್ರೈಯ ಮಸಾಲಾನ ಅಂತ. ನಾವು ಫ್ರೈ ಅಂದ್ವಿ. ಈ ರೊಟ್ಟಿ ಜೊತೆಗೆ ಫ್ರೈ ಜೊತೆಗೂ ತಿನ್ನೋಕ್ಕಾಗ್ತಾಯಿಲ್ಲ, ಸ್ವಲ್ಪ ರಸಮ್ ಥರ ಐತೆ ಅದನ್ನೂ ತಿನ್ನೋಕ್ಕಾಗ್ತಾಯಿಲ್ಲ. ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕಷ್ಟೇ. ಇದೇ ಹೋಟ್ಲಲ್ಲೇ ಊಟ ಮಾಡ್ಕೊಂಬಂದಿದ್ದು. ಸದ್ಯಕ್ಕೆ ಗಾಡಿಯಲ್ಲಿ ನಿಲ್ಸೋಗಿದ್ವಿ. ಬನ್ನಿ ಇವಾಗ ಇಲ್ಲಿಂದ ಗಾಡಿ ಹತ್ಕೊಂಡು ಹೋಗೋಣ. ದರ್ಶನ್ರು ತಗೊಂತಾರೆ, ನಮ್ಗೆ ಸ್ವಲ್ಪ ಕೆಲಸ ಉಂಟು, ಎಡಿಟಿಂಗ್ ಮಾಡಬೇಕು. ಫೈನಲ್ ಆಗಿ ಕರಾಡ್ ಒಳಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿಂದ ರೈಟ್ ತೊಗೊಂಡು ಸ್ವಲ್ಪ ದೂರ ಹೋಗಬೇಕು, 1 ಕಿಲೋಮೀಟ್ರ್. ಇಲ್ಲಿ ರೈಟ್ ಹೋದರೆ 1 ಕಿಲೋಮೀಟ್ರಲ್ಲಿ APMC market ಐತೆ. ಮಾರ್ಕೆಟ್ ಯಾರ್ಡೊಳಗೇನೆ ಲೋಡ್ ಆಗೋದು. ಬ್ರೋ ಲೋಡ್ ಮಾಡ್ಕೊಂಡು ಏನು ಪ್ಲಾನಿಂಗ್ಸು?
ಸೀದಾ ಹೋಗೋಣ ಬ್ರೋ, ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳೋಣ, ಬೆಂಗ್ಳೂರಿಗೆ ಹೋಗೋಣ, ಅನ್ಲೋಡ್ ಮಾಡ್ಬಿಟ್ಟು ಒಂದು ಟೀ ಕುಟ್ಕೊಂಡು ಮತ್ತೆ ಬರೋಣ.
ಎಲ್ಲಿಗೆ? ಬೆಂಗಳೂರು ಇಲ್ಲ ಬ್ರೋ, ಚಿತ್ರದುರ್ಗ. ನಾಳೆ ಗಣೇಶ.
ಅಲ್ಲಿ ಬೇರೆ ಹೋಗ್ಬೇಕಲ್ಲ.
ಓ ನಾಳೆ ನೈಟ್ ಗಾಡಿ ಬಿಡೋಣ ನಾಳೆ, ನಾಳೆನೇ ಬಿಟ್ಬಿಡ, ನೈಟಲ್ಲೇ ಹೊಡೆದ್ಬಿಟ್ಟು ನಾವು ಗಣೇಶ ನೋಡ್ಕೊಂಬರೋದು ರೆಡಿ ಮಾಡ್ತಾರೆ.
ಆಮೇಲೆ ಗಾಡಿ ಗಾಡಿ
ಹಾಂ ಬನ್ನಿ ಹೋಗೋಣ. ಯಾಕೋ ಸ್ವಲ್ಪ ಪಿಕಪ್ ಡೌನ್ ಆಯ್ತು, ಅದನ್ನು ತೋರಿಸ್ಬೇಕಷ್ಟೇ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಬರೋವರೆಗೂ ಅರ್ಜೆಂಟ್ ಮಾಡಿದ್ರು, ಇಲ್ಲಿಗೆ ಬಂದಮೇಲೆ ಇರೋ ಒಂದು ಅರ್ಧ ಗಂಟೆ ಬರ್ತೀನಿ ಅಂತಾರೆ. ಇಲ್ಲೇ ವೆಯ್ಟ್ ಮಾಡೋಣ. ಸದ್ಯಕ್ಕೆ ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲೇ ಎಲ್ಲ ಲೋಡ್ ಆಗುತ್ತೆ ಗಾಡಿ ಇಷ್ಟರಲ್ಲೇನೆ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಆಗುತ್ತೆ ಏನು ಅಂತ. ಬ್ರೋ ನಿದ್ದೆ ಬರ್ತೈತೆ
ಬಿಸಿಲು ಉರಿ ಬಿಸಿಲು ಬ್ರೋ.
ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಹೆವಿ ನಿದ್ದೆ ಮಾಡ್ತಾ ಇದ್ದೀನಿ. ಏನು ಇದ್ದಕ್ಕಿದ್ದಂಗೆ ನಿದ್ದೆ ಬರ್ತದೆ ನನಗೆ. ಇವಾಗೂ ನಿದ್ದೆ ಬರ್ತೈತೆ, ತುಗುಡಿಸ್ತೀನಿ ಕೂತ್ಕೊಂಡು ಅವಾಗೆಲ್ಲ. ಒಂದು ರೌಂಡು ಗಾಡಿ ನಿಲ್ಸ್ಕೊಂಡು ಮಲ್ಕೊಂಡು ಎದ್ದಳ ಅಷ್ಟೊತ್ತಿಗೆ ಗಾಡಿ ಲೋಡ್ ಮಾಡೋಕ್ಕೋರೆ. 5:30 ಗಾಡಿ ಫುಲ್ ಲೋಡ್ ಆಗೋಯ್ತು. ಹಗ್ಗ ತಟ್ಪಲ್ ಹಾಕ್ಕೊಂಡು ಬಿಡ್ಬೇಕು ಇಲ್ಲಿಂದ. ಇವಾಗ ಬನ್ನಿ ಹೋಗೋಣ. ಫುಲ್ಲು ಬೆಲ್ಲ ಬೈಟಮಲ್ ಆಗಿರೋದ್ರಿಂದ ಏನು ಜಾಸ್ತಿ ಹಗ್ಗ ಹಾಕೋ ಅವಶ್ಯಕತೆ ಇಲ್ಲ. 3 ಬೆಲ್ಟ್ ಹೊಡೆದಿದ್ದೀವಿ ಅಷ್ಟೇ, ಕ್ಲೀನಾಗಿ ತಾಟ್ಪಲ್ ಒಳಗೆ ಹಾಕ್ಬಿಟ್ಟು ಇಷ್ಟೇ ಮುಗೀತು. ಇವಾಗ ಇಲ್ಲಿಂದ ಬಿಡೋ ಟೈಮು. ಬಿಲ್ ಕೊಟ್ಟಿಲ್ಲ, ಬಿಲ್ಗೋಸ್ಕರ ವೆಯ್ಟಿಂಗ್ ಅಷ್ಟೇ. ಈ ರೋಡ್ ಬೇರೆ ಸರಿ ಇಲ್ಲ, ಅಲ್ಲಿವರೆಗೂ ಸಿಕ್ಕಾಪಟ್ಟೆ ಕೆಸರು ಗುಂಡಿಗಳು. ಮಳೆ ಇಲ್ಲಿ ನಿಂತೇ ಇಲ್ಲ ಅಂತ ಒಂದು ವಾರದಿಂದ ಮಳೆ ಬಂದೇ ಬಂದೈತೆ. ಹಂಗಾಗಿ ನೋಡಿ ಅಲ್ಲಿವರೆಗೂ ಸ್ವಲ್ಪ ರೋಡ್ ಸರಿ ಇಲ್ಲ, ಅಲ್ಲಿವರೆಗೂ ಹುಷಾರಾಗಿ ಹೋಗೋಣಂತೆ. ಬಿಲ್ ಕೊಡಲಿ ಫಸ್ಟು. ಫೈನಲ್ ಆಗಿ ಬಿಲ್ಲಿಲ್ಲ ಇಸ್ಕೊಂಡು. ಟೈಮ್ ಎಷ್ಟು ಬ್ರೋ? 6:45, 6:50ಕ್ಕೆ ಇಲ್ಲಿಂದ ಹೊರಡ್ತಾ ಇದೀವಿ, ಕರಡಿಂದ ಬಿಡ್ತಾ ಇದೀವಿ. ಆದರೆ ನಾಳೆ ನಾವು ಖಾಲಿ ಮಾಡಬೇಕು, ಇಲ್ಲಾಂದರೆ ದರ್ಶನ್ ಬ್ರೋ ಮನೆ ಅಲ್ಲೇ ಹತ್ರ, ಒಂದು 5 ಕಿಲೋಮೀಟ್ರ್ ಬ್ರೋ ನಿಮ್ಮ ಮನೆಯಿಂದ ಅಷ್ಟೇ. ಒಂದು ನಿಲ್ಸ್ಕೊಳ್ಳಿ, ನಾಡ್ದು ಖಾಲಿ ಮಾಡ್ಕೊಳ್ರಂತೆ. ನಾನು ಬರೋಕ್ಕೆ ಡೌಟ್ ಐತೆ ಇದನ್ನ, ಹಂಗಾಗಿ ಹೋಗೋಣ ಬನ್ನಿ ನೋಡೋಣ. ಗಾಡಿನ ಹಂಗೆ ಕಾಟ ಮಾಡ್ಸೋಣ ಅಂತ ತೊಗೊಂಬಂದ್ವಿ, ಯಾಕಂದರೆ ಓವರ್ಲೋಡ್ ಬಂದರೆ ಬಾರ್ಡ್ರಲ್ಲಿ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ.
Your destination is on the right.
ಫಸ್ಟ್ಗೆ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಹಂಗಾಗಿ ಇಲ್ಲಿ ನಾವು ರೆಗ್ಯುಲರಾಗಿ ಕಾಟಕ್ಕೆ ಬರ್ತಾ ಇದ್ವಿ. ಮಾವಿನಕಾಯಿ ತುಂಬ್ಕೊಂಬಂದಾಗ ಫ್ಯಾಕ್ಟ್ರಿ ಒಳಗೆ ಕಾಟ ಕೆಟ್ಟಾದಾಗ ಇಲ್ಲಿ ಕರ್ಕೊಂಬರೋರು. ಹಂಗಾಗಿ ಇಲ್ಲಿ ಕಾಟ ಮಾಡಿಸ್ಕೊಂಡು ಒಂದೇ ಸರಿ ಹೋಗೋಣ ಬನ್ನಿ. ಸದ್ಯಕ್ಕೆ ಓವರ್ಲೋಡ್ ಬಂದಿಲ್ಲ, ಪಾಸಿಂಗ್ ಲೋಡ್ ಐತೆ. ಏನು ಬ್ರೋ ಎಷ್ಟೈತೆ ನೋಡಿ ಕರೆಕ್ಟಾಗಿ 19 ಕಾಣ್ತಾ ಇಲ್ಲ ಅದು.
19,300.
19,365, 19,420ವರೆಗೂ ಯಾರು ಮಾತಾಡೋಕ್ಕೆ ಬರಲ್ಲ, ಆರಾಮಾಗಿ ಪಾಸ್ ಆಗುತ್ತೆ. ತೋರಿಸ್ದೆ ಬಿಡಿ ಅವಾಗಲೇ.
ಸಮಾಧಾನ ಇವಾಗ ಆಯ್ತು ಬ್ರೋ, ಸೀರಿಯಸ್ ಆಗಿ. ಮೊಟ್ಟೆ ತಣ್ಣಗಿಲ್ಲಪ್ಪ, ಹೆಂಗ ಪಾಸಿಂಗ್ ಲೋಡ್ ಬಂತು, ಹೆಂಗ ಕರೆಕ್ಟಾಗಿ ಪಾಸಿಂಗ್ ಐತೆ. ಮಹಾರಾಷ್ಟ್ರದಲ್ಲಿ ಮಾತ್ರ ಎದುರ್ಲೇಬೇಕು ಓವರ್ಲೋಡ್ಗೆ, ಇನ್ನು ಯಾವ ಸ್ಟೇಟಲ್ಲಿ ಎದುರಿಲ್ಲ ಅಂದ್ರೂ ನಡೀತದೆ. ನೋಡಿ, ಹಿಮಾಚಲಿಂದ ಮಹಾರಾಷ್ಟ್ರವರೆಗೂ 6 ಸ್ಟೇಟ್ ಪಾಸ್ ಮಾಡ್ಕೊಂಡು ಮೊನ್ನೆ ಬಂದು ಆಮೇಲೆ ಓವರ್ಲೋಡ್ ಕಟ್ಟಿದ್ವಲ್ಲ, ಅದೇ ಬೇಜಾರು. ಮಹಾರಾಷ್ಟ್ರ ಭಾರಿ ಸ್ಟ್ರಿಕ್ಟು. ಬೆಳಗಾಮಿಂದ ಸತಾರವರೆಗೂ 4 ಲೈನ್ ಇದ್ದಿದ್ದು 6 ಲೈನ್ ಆಗ್ತೈತೆ ರೋಡು. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ನಡೀತಾ ಇದೆ, ಹಂಗಾಗಿ ರೋಡು ಸಿಕ್ಕಾಪಟ್ಟೆ ಹಾಳಾಗೋಗ್ಬಿಟ್ಟೈತೆ. ಅಂದರೆ ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ರೋಡೇ ಸಾಕ್ತಾ ಇಲ್ಲ. ಕೊಲ್ಲಾಪುರ ಹತ್ತತ್ರ ಬಂದಿದ್ದೀವಿ ಆಲ್ರೆಡಿ. ಟೈಮ್ ಬಂದು 8:15. ಕರ್ನಾಟಕ ಬಾರ್ಡ್ರ್ ಎಂಟ್ರಿ ಆಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ. ಇನ್ನು ಬಾರ್ಡ್ರ್ ಇನ್ನೂ ಸ್ವಲ್ಪ ದೂರ ಐತೆ, ಇನ್ನೊಂದು 35-40 ಕಿಲೋಮೀಟ್ರ್ ಐತೆ ಬಾರ್ಡ್ರು. ಹೋಗೋಣ ಬನ್ನಿ, ಸೀದಾ ಕರ್ನಾಟಕ ಒಳಗೆ ಎಂಟ್ರಿ ಆದಮೇಲೆ ಊಟ ಮಾಡ್ಕೊಂಡು ಒಂದೇ ಸರಿ ಬಿಡೋಣಂತೆ. ಹಂಗೆ ನಾವು ಈರುಳ್ಳಿ ಸೀಸನಲ್ಲಿ ನಿಲ್ಸೋ ಪೆಟ್ರೋಲ್ ಬಂಕ್ ಹತ್ರ ಬಂದು ಗಾಡಿ ಡೀಸೆಲ್ ಹಾಕ್ಸಿದ್ವಿ. ಈರುಳ್ಳಿ ಸೀಸನಾಗ ಇಲ್ಲೇ ಪಾರ್ಕ್ ಮಾಡಿ ಮಲ್ಕೊಳೋದು ಫೆಬ್ರವರಿ ಮಾರ್ಚ್ ಏಪ್ರಿಲಲ್ಲಿ. ಇಲ್ಲೇ ಮುಂದೆ ಒಂದು 5 ಕಿಲೋಮೀಟ್ರ್ ಊರಲ್ಲಿ ಲೋಡ್ ಆಗೋದು. 12,000 ಡೀಸೆಲ್ ಹಾಕ್ಸಿದ್ದಾಯಿತು. ಇವಾಗ ಇಲ್ಲಿಂದ ಹೊರಡೋಣ, ಅಣ್ಣ ಬಿಲ್ ಕೊಡ್ತೈತೆ, ಇಸ್ಕೊಂಡು ಹೋಗೋಣ. ಇಲ್ಲಿಂದ ಇನ್ನೇನು ಬೆಳಗಾಂ ಒಂದು 80 ಕಿಲೋಮೀಟ್ರು. ಬೆಳಗಾಂ ಕಿತ್ನಾ ಇಧರ್ ಸೆ?
89, 87.
ಇದು ಬರೇ ಪೆಟ್ರೋಲ್ ಬಂಕ್ ಅಂತೂ ಅಲ್ಲ, ನಮಗೆ 4 ತಿಂಗಳು ಮನೆ ಆಗಿರುತ್ತೆ. ಇದೇ ಜಾಗದಲ್ಲೇ ಬಂದು 4 ತಿಂಗಳು ನಾವಿಲ್ಲೇ ಸೈಡ್ಗೆ ಹಾಕೊಂಡು ಮಲ್ಕೊತೀವಿ. ಬೆಳಗಿನ ಜಾವ ಎದ್ದು ಹೋಗ್ತೀವಿ, ನೈಟ್ ಹೊತ್ತು ಬಂದು ಇಲ್ಲಿಂದ ಹೋಗೋಣ. ಮತ್ತು ಇಲ್ಲಿ ಡಿಸ್ಕೌಂಟ್ ಬೇರೆ ಕೊಡ್ತಾರೆ, 130 ರೂಪಾಯಿ ಡಿಸ್ಕೌಂಟ್ ಕೊಟ್ಟರು. ಹೋಗೋಣ ಬನ್ನಿ ಇಲ್ಲಿಂದ. ನಮ್ಮ ಬೆಂಗಳೂರಲ್ಲಿ ಸ್ಟ್ಯಾಂಡ್ ಹತ್ರ ಹೆಂಗೊಂದು ಭಾರತ್ ಬಂಕಲ್ಲಿ ಲೀಟ್ರಿಗೆ 70 ಪೈಸೆ ಏನೋ ನಮ್ಮ ಲಾರಿ ಅಸೋಸಿಯೇಷನ್ ಕಡೆಯಿಂದ ಡಿಸ್ಕೌಂಟ್ ಕೊಡ್ತಾರೋ, ಅದೇ ಥರ ಇಲ್ಲಿ ಲಾರಿ ಅಸೋಸಿಯೇಷನ್ ಅಲ್ಲ, ಬಂಕ್ ಕಡೆಯಿಂದ 1 ರೂಪಾಯಿ ಡಿಸ್ಕೌಂಟ್ ಕೊಡ್ತಾರೆ 1 ಲೀಟ್ರಿಗೆ. ಇವಾಗ 133 ಲೀಟ್ರ್ ಡೀಸೆಲ್ ಹಾಕ್ಸಿದ್ದು 133 ರೂಪಾಯಿ ನಮಗೆ ವಾಪಸ್ ಕೊಟ್ಟಿದ್ದಾರೆ ನಾವು ಪೇ ಮಾಡಾದ್ಮೇಲೆ. ಬನ್ನಿ ಇಲ್ಲಿಂದ ಹೋಗೋಣ. ಈ ಬಂಕ್ ಅಂತೂ ರೆಗ್ಯುಲರಾಗಿ ನಾವು ಬರ್ತಾನೆ ಇರ್ತೀವಿ. ಟೈಮ್ ಬಂದು 11 ಗಂಟೆ ಆಗ್ತೈತೆ. ಬಟ್ ಆ್ಯಕ್ಚುಲಿ ನಾವು ಇನ್ನೂ ಸಂಕೇಶ್ವರ ಕೂಡ ಪಾಸ್ ಮಾಡೋಕ್ಕಾಗಿಲ್ಲ. ನಿಪ್ಪಾಣಿ ಪಾಸ್ ಮಾಡಿ ಇವಾಗ ಸಂಕೇಶ್ವರ ಎಂಟ್ರಿ ಆಗ್ತಾ ಇದ್ದೀವಿ. ಸೊಲ್ಲಾಪುರ ಅಂತ ಇಲ್ಲಿ ರೈಟ್ ಸೈಡಲ್ಲಿ ಒಂದು ಊರಿದೆ, ಚಿಕ್ಕ ಹಳ್ಳಿ ಸೊಲ್ಲಾಪುರ ಅನ್ನೋದು. ಸೊಲ್ಲಾಪುರ ಮಹಾರಾಷ್ಟ್ರದಲ್ಲಿರೋ ಸಿಟಿ ಅಲ್ಲ, ಇಲ್ಲೊಂದು ಹಳ್ಳಿ ಕರ್ನಾಟಕದಲ್ಲಿ ಒಂದು ಸೊಲ್ಲಾಪುರ ಅಂತ ಇದೆ, ಅಲ್ಲಿದ್ದೀವಿ. ಅಲ್ಲಿ ನಾವು ಈರುಳ್ಳಿ ಲೋಡ್ ಮಾಡ್ತೀವಿ ಸೀಸನಲ್ಲಿ. ಇವಾಗ ಇಲ್ಲಿಂದ ಹತ್ತರಗಿ ಟೋಲ್ ಹತ್ರ ಹೋಗ್ಬಿಟ್ಟು ಊಟ ಮಾಡಬೇಕು. ಲಕ್ಷ್ಮೀ ಡಾಬಾದಲ್ಲಿ ಇನ್ನೂ ಊಟ ಮಾಡಿಲ್ಲ. ಟೈಮ್ ಬಂದು ಆಲ್ರೆಡಿ 11 ಗಂಟೆ. ಇನ್ನೊಂದು ಅವರ್ಗೆ ಹೊರಟೋಗ್ತೀವಿ ಅಲ್ಲಿಗೆ. ಹೋಗಿ ಅಲ್ಲಿ ಊಟ ಗೀಟ ಮಾಡ್ಕೊಂಬಿಟ್ಟು ಅಲ್ಲಿಂದ ಆರಾಮಾಗಿ ಹೋಗೋಣ ಬನ್ನಿ. ಫಸ್ಟು ಊಟ ಮಾಡಬೇಕು, ಹೊಟ್ಟೆ ಹಸ್ಬಿಡೈತೆ. ಅಲ್ಲಿ ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿರಲ್ಲ, ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ. ಈ ಕನ್ಸ್ಟ್ರಕ್ಷನ್ ನಡೀತಿರೋ ರೋಡಲ್ಲಿ ಸೀದಾ ಡೈರೆಕ್ಟಾಗಿ ಹತ್ತರ್ಗಿ ಟೋಲ್ಗೆ ಬರೋ ಅಷ್ಟೊತ್ತಿಗೆ 11:30 ಆಗೋಯ್ತು. ಸಿಕ್ಕಾಪಟ್ಟೆ ಲೇಟಾಗೋಯ್ತು. ಏನು ಮಾಡೋಕ್ಕಾಗಲ್ಲ, ಕೆಲವು ಸಾರಿ ಹಂಗಾಗುತ್ತೆ. ರೋಡ್ಗಳು ಸರಿ ಇಲ್ದಿದ್ದಾಗ ಏನು ಮಾಡೋಕ್ಕಾಗಲ್ಲ. ಬರೇ ಗುಂಡಿ ಬರೇ ಗುಂಡಿ. ಗಾಡಿ ಮೈಲೇಜ್ ಕಳೆದ್ರೆ ನೀವೇ ಶಾಕ್ ಆಗಿ ಹೋಗ್ಬಿಡ್ತೀರ. ನೋಡಿ ಎಷ್ಟು ಬಂದೈತೆ ಅಂತ ಕಾಣ್ತೈತಾ?
ಬರೇ 3 ಕಿಲೋಮೀಟ್ರ್ ಈ ರೋಡಿಗೆ ಮೈಲೇಜ್ ಬರ್ತಾ ಇರೋದು ಗಾಡಿ. ಯಾವ ಥರ ರೋಡು ಅಂದರೆ ಹೇಳೋಕ್ಕಾಗಲ್ಲ ಬಿಡಿ, ಅಷ್ಟು ಕಿತ್ತಾಕ್ಬಿಟ್ಟವ್ರೆ. ಬರೇ service road highway, service road highway, ಬರೀ 3 4 3 4 ಗೇರೆಲ್ಲ ಗಾಡಿ ಬಂದಿರೋದು. ಇನ್ನು ಇಲ್ಲಿಂದ ಪರವಾಗಿಲ್ಲ, ರೋಡ್ ಚೆನ್ನಾಗೈತೆ ಬೆಳಗಾಂವರೆಗೂ. ಬೆಳಗಾಂ ಬಿಟ್ಟ ಮೇಲೆ ಇನ್ನೇನು ಹೈವೇನೇ ಮಾಮೂಲಿ ಗೊತ್ತಿರೋದು. ಇದು ಕರೆಕ್ಟಾಗಿ ಬೆಂಗ್ಳೂರಿಗೆ ಹೋಗೋ ಅಷ್ಟೊತ್ತಿಗೆ ಮ್ಯಾಕ್ಸಿಮಮ್ 4.8 ಇಲ್ಲ 5ರವರೆಗೂ ತರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಅದಕ್ಕಿಂತ ಜಾಸ್ತಿ ಅಂತೂ ತರೋಕ್ಕಾಗಲ್ಲ. ಅಂತೂ ಇಂತೂ ಲಕ್ಷ್ಮೀ ಡಾಬಾ ಹತ್ರ ಬಂದ್ವಿ, ಹೋಗಿ ಊಟ ಮಾಡ್ಕೊಂಬರೋಣ. ದರ್ಶನ್ ಬ್ರೋನು ಮಲ್ಗವ್ರೆ, ಎಬ್ರಿಸ್ಕೊಂಡು ಹೋಗ್ಬೇಕು. ಮತ್ತು ಇಲ್ಲಿ ಬಿಟ್ಟರೆ ನೆಕ್ಸ್ಟು ಊಟ ಸಿಗೋದು ಕಷ್ಟ. ಸಿಗುತ್ತೆ, ಬಟ್ ಇಲ್ಲಾದರೆ ಒಳ್ಳೆ ಊಟ ಸಿಗುತ್ತೆ. ಹಂಗಾಗಿ ಗಾಡಿ ಸೈಡ್ಗೆ ಹಾಕೋಕೆ ಜಾಗನೇ ಇಲ್ಲ, ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ. ಸುಮಾರು ಡ್ರೈವರ್ಗಳು ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಊಟಕ್ಕೆ ಹೋಗ್ತಾರೆ. ಹಂಗಾಗಿ ಇಲ್ಲ ಐತೆ ಜಾಗ, ನಿಲ್ಲಿಸ್ಬಿಟ್ಟು ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಈ ಬೆಳಗಾಂ ಟು ಕೊಲ್ಲಾಪುರ ಹೈವೇಲಿ ಇದಂತೂ ಫೇಮಸ್ ಡಾಬಾ, ಲಕ್ಷ್ಮೀ ಡಾಬಾ. ಇವಾಗ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ಇವತ್ತಿನ ನಮ್ದು ಊಟ ಬಂದು ಮೊಳಕೆ ಮಸಾಲ ಮತ್ತು ರೋಟಿ, ತಂದೂರಿ ರೋಟಿ ತಿನ್ಕೊಂಡು ಹೋಗೋದು. ಯಾಕಂದ್ರೆ ನಿದ್ದೆ ಬರುತ್ತೆ ರೈಸ್ ತಿಂದರೆ. ನೋಡೋಣ ಆಮೇಲೆ ರೈಸ್ ಒಂದು ಹಾಫ್ ಹಾಫ್ ತಿನ್ಕೊಂಡು ಹೋಗೋಣಂತೆ. ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು, ಒಳ್ಳೆ ಊಟ ಆಯಿತು. ಬನ್ನಿ ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ಇವಾಗ ದರ್ಶನ್ ಬ್ರೋ ಗಾಡಿ ಓಡಿಸ್ತಾರೆ ಒಂದು 3 ಅವರು, ಆಮೇಲೆ ನಮಗೆ ಕೊಡ್ತಾರೆ. ಬ್ರೋ ಆಯ್ತಾ ನಿದ್ದೆ?
ಆಯ್ತು ಬನ್ನಿ,
ಅಪ್ಪ ರೋಡೇ ಸಾಗಿಲ್ಲ ಬ್ರೋ ಇಷ್ಟೊತ್ತು.
ಮಾಡೋಕ್ಕಾಗಲ್ಲ ಬನ್ನಿ.
ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಐತಲ್ಲ, ಅದೇ ಸಮಸ್ಯೆ ಬ್ರೋ.
ಹಾಂ
ಇನ್ನೂ ಒಂದು 30 ಕಿಲೋಮೀಟ್ರ್ ಇಷ್ಟೇ.
ಹಾಂ
ಬೆಳಗಾಮು ಹತ್ತತ್ರ ಕಾಕತಿ ಹತ್ರ ಹೋದ್ಮೇಲೆ ನೀವು ಇನ್ನು ಟಾಪ್ ಆನ್ ಟಾಪ್ ರೋಡ್ ಹೆಂಗೆ ಬೇಕೋ ಹಂಗೆ ಹೊಡಿಬೋದು, ಅಲ್ಲಿವರೆಗೂ ಇಷ್ಟೇ. ಏನು ಮಾಡೋಕ್ಕಾಗಲ್ಲ, ರೋಡ್ ಕನ್ಸ್ಟ್ರಕ್ಷನ್ ನಮಗೋಸ್ಕರನೇ ತಾನೇ ಮಾಡ್ತಾ ಇರೋದು. ನಾಳೆ ದಿನ ಚೆನ್ನಾಗಿ ಓಡಿಸ್ಲಿ ನಮ್ಮ ಡ್ರೈವರ್ಗಳು ಅಂತ. ಹಂಗೇನಂತ ಫ್ರೀ ಬಿಡಲ್ಲ, ಎಷ್ಟು ರೋಡ್ ಚೆನ್ನಾಗಿ ಮಾಡ್ತಾರೆ ಅಷ್ಟು ದುಡ್ಡು ಕಸೀತಾರೆ, ಟೋಲ್ ದುಡ್ಡು. ಬ್ರೋ ಬನ್ನಿ ಇವಾಗ ಹೋಗೋಣ, ಇಲ್ಲಿಂದ ಹೊರಡೋಣ. ಇವಾಗ ಟೈಮ್ ಒಂದು ಕರೆಕ್ಟಾಗಿ 12:30, 12 ಗಂಟೆ ನಿಲ್ಸಿದ್ದು, ಅರ್ಧ ಗಂಟೆಗೆ ಊಟ ಮಾಡ್ಕೊಂಬಂದ್ವಿ. ದರ್ಶನ್ ಬ್ರೋಗೆ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಓಡಿಸ್ಕೊಡ್ತಾರೆ. ಬ್ರೋ ಇದ್ದೇ ಬಂದರೆ ಯಾವುದೇ ಕಾರಣಕ್ಕೂ ಗಾಡಿ ಓಡಿಸ್ಬಿಡಿ, ಎಬ್ರಿಸಿ. ಇಬ್ಬರಿಗೆ ದಂಡಕ್ಕೆ ಒಬ್ರಲ್ಲ ಅಂದರೆ ಲೋಕಲ್ಗೆಲ್ಲ.
ಖಂಡಿತ ಬ್ರೋ.
ನಾನ್ ಸ್ಟಾಪ್ ಹೋಗಿ ಬೆಳಗ್ಗೆ ಸರ್ವಿಸ್ ಸೆಂಟ್ರ್ ಬಿಟ್ಟದು ಪಿಕಪ್ ತೋರ್ಸೋಣ.
ಹಾಂ
ಪಿಕಪ್ಪೇ ಬರ್ತಾ ಇಲ್ವಾ ಗಾಡಿ? ಮೈಲೇಜ್ ನೋಡಿ ನಿಮಿಷ, ಅಲ್ಲಿಂದ ಮೂರೇ ಬಂದಿರೋದು.
ಇಲ್ಲಿ ಮೂರೇ
ಎಲ್ಲಿಂದ ತಂದಾಕನ್ ಬ್ರೋ? ಯಾರ ಮನೆ ಕನ್ನಾಕನ್ ಬ್ರೋ?
ಕಷ್ಟ ಬ್ರೋ ಹೆಂಗಿದ್ರಿ?
ಹೋಗೋಣ ನೋಡೋಣ, ಬೆಳಿಗ್ಗೆ ತೋರ್ಸನ್ ಬನ್ನಿ. ಹಂಗೆ ಮುಂದ್ಗಡೆ ಹೋಗ್ತಾ ಇರೋ ಗಾಡಿಯವರು ಅಣ್ಣ ಸಬ್ಸ್ಕ್ರೈಬರ್ ಅಂತೆ, ಅಲ್ಲಿಂದ ಲಕ್ಷ್ಮೀ ಹತ್ರ ಸಿಕ್ಕಿದ್ರು, ಮಾತಾಡ್ಸ್ಕೊಂಡ್ ಬಂದ್ವಿ. ಈ ಸಿಮೆಂಟ್ ರೋಡ್ ಒಂಥರ ಓಡ್ಸಕ್ ಬೇಜಾರಲ್ಲ ಬ್ರೋ, ಎತ್ತೆ ತೊಡೆಯುತ್ತೆ ಗಾಡಿ, ಒಂಥರ ನೈಸಾಗಿ ಓಡೋಕ್ಕಾಗಲ್ಲ, ನಿದ್ದೆನೂ ಮಾಡೋಕ್ಕಾಗಲ್ಲ ಹಿಂಗೆ ಓಡಿಸಿದ್ರೆ.
ಹಾಂ ಎತ್ತೆತ್ತಾಕತ್ತೆ ಇದು. ಅದೇ
ಹಿಂಗೆ ಓಡಿಸಿದ್ರೆ ಅಲ್ಲ, ಹಿಂಗೆ ಓಡಿದ್ರೆ ಗಾಡಿ ಸಿಮೆಂಟ್ ರೋಡಲ್ಲಿ ಏನು ಮಾಡ್ತೀರಾ? ಇದು ಫುಲ್ ಸಿಮೆಂಟ್ ರೋಡ ಮಾಡ್ಬಿಟ್ಟವ್ರೆ ಬೆಳಗಾಮಿಂದ ಸತಾರವರೆಗೂ. ಸತತವಾಗಿ 4 ಅವರು ದರ್ಶನ್ ಬ್ರೋ ಗಾಡಿ ಓಡಿಸಿ ಕೊಟ್ಟರು. ಇವಾಗ ನಮ್ಗೆ ಕೊಡ್ತಾವ್ರೆ. ಟೈಮ್ ಬಂದು 4:30 ಆಗಕ್ಕೆ ಬಂದೈತೆ. ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ಇಲ್ಲೇ ಬಂಕಾಪುರ ಟೋಲಲ್ಲೇ ನಿಲ್ಲಿಸ್ಬಿಟ್ಟು ಟೀ ಕುಡ್ಕೊಂಬಂದ್ವಿ. ನಮ್ಮ ದರ್ಶನ್ ಬ್ರೋ ಡ್ಯೂಟಿ ಮುಗೀತು ಇಲ್ಲಿಗೆ. ಬ್ರೋ ಮುಗೀತಾ ಡ್ಯೂಟಿ? ಮಲ್ಕೋ ಹೋಗಿ.
ಗುಡ್ ನೈಟ್ ಬ್ರೋ.
Good night bro, good morning bro.
ನಿಮಗೆ ಗುಡ್ ಮಾರ್ನಿಂಗ್, ನನಗೆ ಗುಡ್ ನೈಟ್.
ಹೋಗಿ ಹೋಗಿ ಮಲ್ಕೋ ಹೋಗಿ ಮಲ್ಕೋ ಹೋಗಿ. 4 ಅವರು ಒಳ್ಳೆ ನಿದ್ದೆ ಆಯಿತು. ಇವಾಗ ನಮ್ಮ ಡ್ಯೂಟಿ ಶುರು. ದುರ್ಗದವರೆಗೂ ನಾವೇ ಓಡಿಸೋದ್ರಿಂದ ದುರ್ಗದವರೆಗೂ ನಾನ್ ಸ್ಟಾಪ್ ಹೋಗೋಣ ಬನ್ನಿ. ರಾಣೆಬೆನ್ನೂರು ಬೈಪಾಸಲ್ಲಿ ಸೇಲ್ಸ್ ಟ್ಯಾಕ್ಸರ್ ಅಡ್ಡ ಹಾಕೊಂಡವ್ರ ಗಾಡಿನ. ಬಿಲ್ ತೋರಿಸ್ ಬರೋದಷ್ಟೇನು ಸಮಸ್ಯೆ ಏನಿಲ್ಲ. ಬನ್ನಿ, ಅವ್ರಿಗೆಲ್ಲ ತೋರಿಸ್ಬಿಟ್ಟು ಬರೋಣಂತೆ. ತಗೊಂಡೋಗಿ ಬಿಲ್ ಕೈಯಾಗಿಟ್ಟು ಬೆಲ್ಲ ಅಂದ ತಕ್ಷಣ ಬಿಲ್ಲೇ ಚೆಕ್ ಮಾಡಲಿಲ್ಲ ಅವರು, ವಾಪಸ್ ಹೋಗಪ್ಪ ಅಂದರು. ಯಾಕಪ್ಪ ಅಂದರೆ ಬಿಲ್ಲಕ್ಕೆಲ್ಲ GST ಇರಲ್ಲ, SGST CGST ಎರಡೂ ಇರಲ್ಲ. ಹಂಗಾಗಿ ಅವ್ರೇನು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಬೆಲ್ಲ ಅಂದರೆ ಆಯ್ತು ಹೋಗಪ್ಪ ಅಂತ ಬಿಡ್ತಾರೆ. ಟ್ಯಾಕ್ಸ್ ಏನಾನ GST ಇದ್ದಿದ್ರೆ, ಅದಕ್ಕೇನಾರ GST ಇದ್ದಿದ್ರೆ ಎಲ್ಲ ಚೆಕ್ ಮಾಡೋರು. ಬಟ್ ಏನು ಇಲ್ಲದೆ ಇರೋ ಕಾರಣದಿಂದ ಏನು ಚೆಕ್ ಮಾಡಲಿಲ್ಲ, ಬಿಟ್ಟು ಕಳಿಸಿದ್ರು. ಏನು ಬಿಲ್ಲಿಗೆ ಕೊಟ್ಟೆ ಹಿಂಗೆ ವಾಪಸ್ ಇಸ್ಕೊಂಡ್ ಬಂದಿದ್ದು ಅಷ್ಟೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಇವಾಗ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಎಲ್ಲಪ್ಪ ಇದ್ದೀವಿ ಅಂದರೆ ಹೆಬ್ಬಾಳ್ ಟೋಲ್ ಹತ್ರ ಇದ್ದೀವಿ. ದಾವಣಗೆರೆ ಪಾಸ್ ಮಾಡೆಲ್ಲ ಮುಂದೆ ಬಂದ್ವಿ. ದುರ್ಗ ಇಲ್ಲಿಂದ ಬರೀ 30 ಕಿಲೋಮೀಟ್ರು. ಟೈಮ್ 6:45. ಹೆಚ್ಚು ಕಡಿಮೆ ಇನ್ನೊಂದು ಹಾಫ್ ಆನ್ ಅವರ್ಗೆಲ್ಲ ದುರ್ಗ ರೀಚ್ ಆಗ್ತೀವಿ. 7:30 ನನ್ನ ಲೆಕ್ಕ. ಹೋಗಿ ಟೀ ಕುಡ್ಕೊಂಬರೋಣ. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯೋದು ಅಭ್ಯಾಸ, ಬಟ್ ಮಲಗಿಲ್ಲ ಅಂದ್ರೂ ಬೆಳಗ್ಗೆ ಆದ ತಕ್ಷಣ ಟೀ ಕುಡಿಯೋದು ಅಭ್ಯಾಸ. ಸೂರ್ಯ ಹುಟ್ಟಿದ ತಕ್ಷಣ ಅದು ಇತ್ತೀಚೆಗೆ ಮಾಡ್ಕೊಂಡಿರೋದು. ಬನ್ನಿ ಹೋಗಿ ಬರೋಣ. ಹಂಗೆ ಒಂದ್ಸರಿ ಟೈರ್ಗಳು ಕೂಡ ಚೆಕ್ ಮಾಡ್ಕೊಂಡು ಹೋಗ್ಬಿಡೋಣ. ಇವತ್ತು ಡೇಟ್ ಬಂದು 28, ಹಿಂದೂ ಮಹಾಗಣಪತಿ ವಿಸರ್ಜನೆ ಚಿತ್ರದುರ್ಗದಲ್ಲಿ. ಹೋಗಿ ಸ್ನಾನ ಗಿನ ಮಾಡ್ಕೊಂಡು ಗಾಡಿ ಸರ್ವಿಸ್ ಸೆಂಟ್ರಿಗೆ ಬಿಟ್ಬಿಟ್ಟು ಹೋಗೋಣ. ಸ್ವಲ್ಪ ಏನೋ ಸೈಲೆನ್ಸರ್ ಗಿಲೆನ್ಸರ್ ಬ್ಲಾಕ್ ಆಗೈತೆ ಅನ್ಸುತ್ತೆ. ಪಿಕಪ್ಪೇ ತಗೊಂತ ಇಲ್ಲ ಗಾಡಿ. ಮೈಲೇಜ್ ಬರೀ 4.6 ಬಂದೈತೆ ಟ್ರಿಪ್ಪು. ಏನೋ ಸಮಸ್ಯೆ ಐತೊಟ್ಟು, ತೋರ್ಸೋಣ ಏನು ಅಂತ ಹೋಗಿ ಬನ್ನಿ. ನಮ್ಮ ಸಲಗನೂ ಸರ್ವಿಸಿಗೆ ಬಿಡ್ಬೇಕು ಇವತ್ತು. ಅದು ಆಯಿಲ್ ಚೇಂಜ್ ಐತೆ 1.5 ಲಕ್ಷದ್ದು. ನಿದ್ದೆಗಣ್ಣಲ್ಲಿ ದಬಾಕಿದಾರೆ ನೋಡಿ ಗಾಡಿಯಲ್ಲಿ, ಪಕ್ಕ ನಿದ್ದೆಗಣ್ಣಲ್ಲಿ 100%. ನಮ್ಮ ಸಲಗ ಬಂದು ಇಲ್ಲೇ ಎಲ್ಲ ಇರಬೇಕು, ಇದೇ ಬಂಕಲ್ಲ. ಇಲ್ಲಿಲ್ಲ, ಎಲ್ಲ ಹಾಕೊಂಡವ್ರೆ. ನಾನು ಇದ್ರ ಹತ್ರ ತಗೊಂಡೋಗಿರ್ಬೇಕು ಶೋರೂಮ್ ಹತ್ರ. ಅದು ಆಯಿಲ್ ಚೇಂಜಿಗೆ ಬಿಡ್ಬೇಕು ಇವತ್ತು. ಹಂಗಾಗಿ ಡೈರೆಕ್ಟಾಗಿ ಮನೆ ಹತ್ರನೇ ಹೋಗ್ಬಿಡೋಣ ಬನ್ನಿ. ಎಲ್ಲ ಗಾಡಿ ನಿಲ್ಸಿ ಮನೆಗೆ ಹೋಗಿ ಫ್ರೆಶ್ ಆಗಿ ಬರೋಣಂತೆ. ಆಮೇಲೆ ನೆಕ್ಸ್ಟ್ ಪ್ಲಾನಿಂಗ್ ಏನು ಅಂತ ಹೇಳ್ತೀನಿ. ಇದನ್ನು ಶೋರೂಮ್ ತಗೊಬೇಕು. ಗಾಡಿ ಪಿಕಪ್ಪೇ ಎತ್ಕೊಂತ ಇಲ್ಲ, ಫುಲ್ಲು ಪಿಕಪ್ ಡೌನ್ ಆಗಿಬಿಡೈತೆ ನೋಡಿ. ಹೆಂಗೆ ಹೋಗ್ತಾ ನೋಡಿ ಪಕ್ಕದಲ್ಲಿ ಗಾಡಿ ನಮ್ ನೋಡಿ, ಪಿಕಪ್ಪೇ ಇಲ್ಲ ಗುರು ಗಾಡಿ. ಈ ಟ್ರಿಪ್ಪಿಂದ ಯಾಕೋ ಫುಲ್ಲು ಪಿಕಪ್ ಡೌನ್ ಆಗ್ಬಿಡೈತೆ. ನಮ್ಮ ಸಲಗನೂ ಇಲ್ಲಿ ನಿಲ್ಸಿದ್ದಾರೆ ಊರ ಹತ್ರ ನೋಡಿ, ಇಲ್ಲೈತೆ ನಮ್ಮ ಸಲಗ. ಅದನ್ನು ಇವಾಗ ಶೋರೂಮ್ ಹತ್ರ ತಗೊಂಡು ಹೋಗ್ಬೇಕು. ನಮ್ಮ ಗಾಡಿ ಅಲ್ಲ ಕಣ ಮುಂದೆ ಬನ್ನಿ. ಇವತ್ತು ಹೋಗಿದ್ರೆ ಖಾಲಿ ಆಗ್ಬಿಡೋದು, ಬಟ್ ಗಾಡಿ ಟ್ರಬಲ್ ಇರೋದ್ರಿಂದ ಇವತ್ತು ಹೋಗಿ ಖಾಲಿ ಮಾಡೋಕ್ಕಾಗಲ್ಲ. ನಾಳೆನೇ ಹೋಗಿ ಖಾಲಿ ಮಾಡೋಣ. ಇವತ್ತು ಸ್ವಲ್ಪ ಗಣೇಶ್ ಇದು ಬೇರೆ ಐತಲ್ಲ, ಹಾಗಾಗಿ ಬನ್ನಿ ಗಾಡೀಲಿ ಸೈಡ್ಗೆ ಹಾಕ್ಬಿಟ್ಟು ಹೋಗೋಣ.
ಮನೆಗೆ ಹೋಗಿ ಬರೋಣಂತೆ. ಸ್ನಾನ ಗೀನ ಮಾಡ್ಕೊಂಡು ಒಂದೇ ಸರಿ ಒಂದು 9 ಗಂಟೆಗೆ, 8:30ಗೆ ಬಂದು ಬಿಟ್ಬಿಡೋಣ. 1 ಅವರ್ ಒಳಗೆ ಮನೆಗೆ ಹೋಗಿ ರಿಟರ್ನ್ ಬರಬೇಕು. ಯಾಕಪ್ಪ ಅಂದರೆ ಮತ್ತೆ ಲೇಟ್ ಆಗ್ಬಿಟ್ರೆ ಅವ್ರ ಸರ್ವಿಸ್ ಸೆಂಟ್ರವರು ಕೆಲ್ಸಗಳು ಮಾಡಲ್ಲ ಬೇಗ. ನಮ್ಮ ದರ್ಶನ್ ಬ್ರೋ ಇನ್ನೂ ಮಲಗಿದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಆರಾಮಾಗಿ ಮಲ್ಕೊಂಡ್ಲಿ. ಮನೆ ಹತ್ರ ಹೋಗಿ ಬಂದುಬಿಡೋಣ. ಆಮೇಲೆ ಬೇಕಾದ್ರೆ ಬಂದು ಟಿಫನ್ ಕರ್ಕೊಂಡೋದ್ರಾಗುತ್ತೆ. ಬನ್ನಿ ಹೋಗೋಣ. ಮನೆ ಹತ್ರ ಹೋಗಿ ಫ್ರೆಶ್ ಆಗಿ ಬಂದು ಗಾಡಿ ತಗೊಂಡೋಗಿ ಸರ್ವಿಸ್ ಸೆಂಟ್ರಿಗೆ ಬಿಟ್ಬಿಟ್ಟು ಆಮೇಲೆ ಅಲ್ಲಿಂದ ಗಣೇಶನ ನೋಡೋಕೆ ಹೋಗೋಣ ಅಂತ. ಇವತ್ತು ಹಿಂದೂ ಮಹಾಗಣಪತಿ ವಿಸರ್ಜನೆ ನಮ್ಮ ಚಿತ್ರದುರ್ಗದಲ್ಲಿ. ಸುಮಾರು 10 ಲಕ್ಷಕ್ಕಿಂತ ಜಾಸ್ತಿ ಜನ ಸೇರ್ತಾರೆ ಇವತ್ತು ನಮ್ಮ ದುರ್ಗದಲ್ಲಿ. ಸಿಟಿ ಒಳಗೆ ಹೋಗೋಕ್ಕಂತೂ ಆಗಲ್ಲ, ಎಲ್ಲ ಹೊರಗಡೆಯಿಂದ ನಡ್ಕೊಂಡು ಹೋಗ್ಬೇಕು. ತೋರಿಸ್ತೀವಿ ಅದನ್ನೇ ನಿಮ್ಗೆ ಇದೇ ವ್ಲಾಗಲ್ಲಿ. ಬನ್ನಿ. ನಮ್ಮ ಸಲಾಗನೂ ನಿನ್ನೆ ಲೋಡ್ಗೆ ಹೋಗ್ಬೇಕಿತ್ತು. ಆ್ಯಕ್ಚುಲಿ ನಿನ್ನೆ ಲೋಡ್ಗೆ ಹೋಗಲಿಲ್ಲ. ಅದ್ರದ್ದು ಸ್ವಲ್ಪ ಸೈಲೆನ್ಸರ್ ಏನೋ ಬ್ಲಾಕ್ ಆಗೈತಂತೆ ಗಾಡಿ, ಅದು ಪಿಕಪ್ ಅಂತ ಇಲ್ಲ. ಆಗಲೆಲ್ಲ ಚೆಕ್ ಲೈಟ್ ಆನ್ ಆಗ್ತಾ ಇದ್ದಂತೆ ಅದರಲ್ಲಿ. ಹಂಗಾಗಿ ಅದನ್ನೂ ತೋರಿಸ್ಬೇಕು ಇವತ್ತು, ರೆಡಿ ಮಾಡಿಸ್ಬೇಕು. ಅಲ್ಲಿ ನಿಂತೈತೆ ನೋಡಿ. ಬೆಳಗ್ಗೆ ಬಂದ್ಬಿಟ್ಟು ಗಾಡಿ ಬಿಟ್ಟು ದರ್ಶನ್ ಇನ್ನೂ ಮಲಗಿದ್ರು. ಮನೆ ಹತ್ರ ಹೋಗಿ ಬಂದಿದ್ದಾಯಿತು. ಮನೆ ಹತ್ರ ಹೋಗಿ ಬಂದು ಸ್ವಲ್ಪ ಟಿಫನ್ ಗಿಫನ್ ಮಾಡ್ಕೊಂಡು ಗಾಡಿ ಎತ್ಕೊಂಡು ದರ್ಶನ್ ಬ್ರೋ ಆಲ್ರೆಡಿ ಸರ್ವಿಸ್ ಸೆಂಟರ್ ಹತ್ರ ಬಂದಿದ್ರು. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಒಂದು 10 ಗಂಟೆಗೆ. ಟಿಫನ್ ಗಿಫನ್ ಮಾಡ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತಂದರೆ ಗಣೇಶನ ವಿಸರ್ಜನೆ ಇತ್ತು ಇವತ್ತು, ಹೋಗೋಣ ಅಂತ. ಟೈಮ್ ಬಂದು ಇವಾಗ 5 ಗಂಟೆ. ಇನ್ನು ಇವಾಗ ಕೆಲಸ ಮುಗ್ದೈತೆ. ದರ್ಶನ್ ಬ್ರೋ ಇವಾಗ ಮನೆ ಕಳಿಸ್ಬೇಕು. Bro Okay bro, ಸಿಗೋಣ ಮತ್ತೆ.
Bye bye bro. ಸಿಗುವ ವೆರಿ ಖಂಡಿತ.
ಬೇಗ ಲೋಡ್ ಮಾಡ್ಕೊಂಡು ಬನ್ನಿ. ಓಕೆ, ನೀವು ಬೆಂಗ್ಳೂರಿಗೆ ಹೋಗಿ ಖಾಲಿ ಮಾಡಿ ಬರ್ತಾರೆ ದರ್ಶನ್ ಬ್ರೋ.
ಬಾಯ್.
ನಾವು ಸದ್ಯಕ್ಕೆ ಇಲ್ಲೇ ಇರ್ತೀವಿ ಇವಾಗ, ಅಂದರೆ ಊರಲ್ಲೇ ಇರ್ತೀವಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋ ಟೈಮ್ ಅಂತೂ. ಸದ್ಯಕ್ಕೆ ವೀಡಿಯೋನ ಇಲ್ಲಿಗೆ ಮುಗ್ಸೋಣ. ನೆಕ್ಸ್ಟು ವ್ಲಾಗು ಏನು ಸ್ವಲ್ಪ ಸ್ಪೆಷಲ್ ಇರ್ತದೆ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀವಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.